ಪಾಲಿಸಲಿ ನಮ್ಮ ವಧುವರರ ಶೋಭಾನೆ. ರನ್ನದ ಮಲೆಗಟ್ಟು ಚಿನ್ನದ ಆಭರಣಗಳ ಚೆನ್ನೆ ಮಹಾಲಕ್ಷ್ಮಿ ಧರಿಸಿದಳೆ, ಚೆನ್ನೆ ಮಹಾಲಕ್ಷ್ಮಿ ಧರಿಸಿದಳಾದೆ ತನ್ನ ಮನೆ ವಧುವರರ ಸಲಹಲಿ ಶೋಭಾನೆ. ಈ ಲಕ್ಷ ಕೊಂಬು ಗಜದ ಸುತ್ತ ಕಟ್ಟಿದ ಮಂಗಳಸೂತ್ರ ಅಂಬೂಜವೆರಡು ಕರೆಯುಗದಿ, ಅಂಬೂಜವೆರಡು ಕರೆಯುಗದಿ ಧರಿಸಿ ಪೀತಾಂಬರವನ್ನುಟ್ಟು ಮೆರೆದಳೆ ಶೋಭಾನೆ. ಒಂದು ಕರದಿಂದ ಭಯವನಿವಳು, ಮತ್ತೊಂದು ಕೈಯಿಂದ ವರಗಳ ಕುಂದಿಲ್ಲದ ಆನಂದ ಸಂದುಂಬುದಕಿಯಲಿ ವಧುವರರಿಗೆ ಶೋಭಾನೆ. ಮುತ್ತಿನ ನೆತ್ತಿಯ ಮೇಲೆ ಧರಿಸಿದಳೆ, ನೆತ್ತಿಯ ಮೇಲೆ ಧರಿಸಿದಳ ದೇವಿ ತನ್ನ ಭಕ್ತಿಯ ಜನರ ಸಲಹಲಿ ಶೋಭಾನೆ. ತುಂಬ ಜಾಜಿ ಕುಸುಮಗಳ ವೃಂದವ ಚಂದದ ತುರುಬಿಗೆ ತುರುಬಿದಳೆ, ಕುಂದವರ್ಣದ ಕೋಮಲೆ ಮಹಾಲಕ್ಷ್ಮಿ ಕೃಪೆಯಿಂದ ವಧುವರ ಸಲಹಲಿ ಶೋಭಾನೆ. ಎಂದೆಂದಿಗೂ ಬಾಡದ ಅರವಿಂದದ ಮಾಲೆ ಇಂದಿರೆ ಪೊಳೆವ ಕೊರಳಲ್ಲಿ, ಇಂದಿರೆ ಪೊಳೆವ ಕೊರಳಲ್ಲಿ ಧರಿಸಿದ ಅವಳಿಂದು ವಧುವರರ ಸಲಹಲಿ ಶೋಭಾನೆ. ಮೇಲು ಹೊದಿಕೆಯ ಭಾಮೆ ಮಹಾಲಕ್ಷ್ಮಿ ಧರಿಸಿದಳೆ, ಭಾಮೆ ಮಹಾಲಕ್ಷ್ಮಿ ಧರಿಸಿದಳ ದೇವಿ ತನ್ನ ಸೇವಕ ಜನರ ಸಲಹಲಿ ಶೋಭಾನೆ. ಈ ಲಕ್ಷ್ಮೀ ದೇವಿಯ ಕಾಲುಂಗರ ಗಲಗೆನಲು ಲೋಲಾಕ್ಷಿ ಮೆಲ್ಲ ನಡೆತಂದಳು, ಸಾಲಾಗಿ ಕುಳ್ಳಿರ್ದ ಸುರರ ಸಭೆಯ ಕಂಡು ಆಲೋಚಿಸಿದಳು ಮನದಲ್ಲಿ ಶೋಭಾನೆ. ತನ್ನ ಮಕ್ಕಳ ಕುಂದ ತಾನೇ ಪೇಳುವುದಕ್ಕೆ ಮನ್.